ರೂಪವನ್ನು ತಾಳ್ತಾನ, ತನ್ನ ರೂಪಕ್ಕೆ ಬರ್ತಾನ. ಆದ್ರೆ ದೇವಿಯ ತ್ರಿಶೂಲದ ಒಂದು ಹೊಡೆತ ಅವನ ಎದೆಗೆ ಚುಚ್ಚಿದ್ದ ತಡ ಇನ್ನು ಉಳಿದ ಅರ್ಧ ಜೀವದೊಳಗನ ಈ ದೇವಿಯನ್ನು ಮತ್ತೆ ನಾಶ ಮಾಡ್ಬೇಕಂತ ಎದ್ದು ಬರ್ತಾನ. ಅವಾಗ ಆನೆಯ ರೂಪವನ್ನು ತಾಳ್ತಾನ. ನೋಡಿ ಎಷ್ಟು ರೂಪ ಅದು. ಶಕ್ತಿಯಿಂದ ಎಲ್ಲ ರೂಪವನ್ನು ತಾಳುವಂತಹ ಶಕ್ತಿಯ ರಾಕ್ಷಸನಿಗೆ ಅದಕ್ಕೆ ಮಾಯಾಜಾಲ ಅಂತ ಕರೀತಾರೆ. ಈ ಜಾದೂ ಮಾಡೋರು ನೋಡಿರ್ಲಿಲ್ಲ. ಒಬ್ಬ ಹುಡುಗ ಇದ್ದವನು ಹಿಂಗ ಪಟ್ ಹಿಂಗ್ ಟಾವೆಲ್ ತೆಗೆದ್ರೆ ಹುಡುಗಿ ಆಗ್ಬಿಟ್ಟಿರ್ತಾವ. ಜಾದೂ ಮಾಡಿದ್ ನೋಡಿರ್ತೀರಿ ನೀವು. ಹಿಂಗ ಕೈಯಾಗ ಬೆಕ್ ಹಿಡಿದಿರ್ತಾನೆ, ಹಿಂಗ ಮುಚ್ಚಿ ಹಿಂಗ್ ತೆಗೆದ್ರೆ ಮತ್ತೆ ಗಿಳಿ ಆಗಿರ್ತಾವ. ಹಂಗ ಮಾಯಾಜಾಲದ ಶಕ್ತಿಯನ್ನು ಪಡೆದಿರ್ತಕ್ಕಂಥ ಮಹಿಷಾಸುರ ಸರಿ ಯಾವ ರೂಪ ದೇವಿಯ ಮುಂದೆ ಮಹಿಷಾಸುರಂದು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಯುದ್ಧ ಅಂತ ತಿಳ್ಕೊಂಡು ದೇವಿ ತನ್ನ ಬಲಹಸ್ತದಿಂದ ಅವನ ರುಂಡದ ಮೇಲೆ ಕಾಲಿಡ್ತಾಳಂತ. ತನ್ನ ಖಡ್ಗದಿಂದ ರುಂಡವನ್ನು ಕಡಿದು ಎರಡು ತುಂಡಾಗಿ ಮಾಡಿ ರಕ್ತ ಚಿಮ್ಮಿ ಇಡೀ ಮಹಿಷಾಸುರನ ಸಂಹಾರ ಇಡೀ ರಣರಂಗಕ್ಕಾಗಿಬಿಡ್ತದಂತೆ. ಈ ರೀತಿಯಾಗಿ ಮಹಿಷಾಸುರನ ವಧೆ ಆದ ಮೇಲೆ ಆಕಾಶದಲ್ಲಿ ಕವಿದಿರ್ತಕ್ಕಂಥ ಎಲ್ಲ ಕತ್ತಲು ಕಳೆದು ಬೆಳಕು ಪ್ರಜ್ವಲಿಸಲಿಕ್ಕೆ ಪ್ರಾರಂಭ ಆಗ್ತದ, ವಾತಾವರಣ ತಿಳಿ ಆಗ್ತದ.
ಅವ್ರಿಗೇನು ಅಲ್ಲಿ ಇದಕ್ಕೆ ಹಾಕಲ್ಲ.